To do. So bored. I have glucose powder is much more.
ಚಿಕ್ಕಬಳ್ಳಾಪುರದಲ್ಲಿ ಇಂದು ಮಾದಕ ವಸ್ತು ವಿರೋಧಿ ದಿನಾಚರಣೆ ಆಯೋಜಿಸಲಾಗಿತ್ತು. ಈ ವೇಳೆ ಮಾತನಾಡಿದ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಸಮಾಜದಲ್ಲಿ ಮಾದಕ ವಸ್ತುಗಳ ಬಳಕೆ ಮತ್ತು ಅಕ್ರಮ ಸಾಗಾಟ ತಡೆಯುವಲ್ಲಿ ಪೊಲೀಸ್ ಇಲಾಖೆ ಜೊತೆಗೆ ಸಾರ್ವಜನಿಕರ ಸಹಕಾರ ಅಗತ್ಯ. ಭವಿಷ್ಯದ ಪ್ರಜೆಗಳು ದೇಶ ಕಟ್ಟುವ ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಂಡು ಸಾಗುವುದೇ ನಿಮ್ಮ ದಾರಿ. ಯುವಕರನ್ನ ಹೆಚ್ಚು ಕಾಡುವ ಸಮಸ್ಯೆ ಡ್ರಗ್ಸ್. ಹದಿಹರೆಯದ ವಯಸ್ಸಿನಲ್ಲಿ ಡ್ರಗ್ಸ್ ಸೇವನೆಗೆ ಆಕರ್ಷಿತರಾಗುವುದು ಆತಂಕಕಾರಿ ಬೆಳವಣಿಗೆ ಎಂದರು. ಭವಿಷ್ಯದ ಉತ್ತಮ ಪ್ರಜೆಗಳಾಗಲು, ಉತ್ತಮ ಸಮಾಜ ನಿರ್ಮಿಸಲು ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನಹರಿಸಬೇಕು. ಯಾವುದೇ ಕಾರಣಕ್ಕೂ ಮಾದಕ ವಸ್ತುಗಳ ವ್ಯಸನಿಗಳಾಗಬಾರದು. ಕುಟುಂಬದ ಮೇಲೆ ಗಂಭೀರ ಪರಿಣಾಮ ಬೀರುವುದು. ಮಾದಕ ವಸ್ತುಗಳಿಂದ ಜಾಗೃತರಾಗಿರಬೇಕು ಎಂದು ಜಿಲ್ಲಾಧಿಕಾರಿಗಳು ಹೇಳಿದರು.
ಭವಿಷ್ಯದ ಪ್ರಜೆಗಳು, ಈ ದೇಶವನ್ನ ಕಟ್ತಕ್ಕಂತಹ ಮಾನವೀಯ ಮೌಲ್ಯಗಳನ್ನ ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ದಾರಿ ತುಂಬಾ ಬಹಳ ಮುಖ್ಯ. ಹಾಗಾಗಿ ಇವತ್ತು ನಮ್ಮ ಯುವಕರನ್ನ ಕಾಡ್ತಾ ಇರ್ತಕ್ಕಂಥ ಸಮಸ್ಯೆಗಳಲ್ಲಿ ಪ್ರಮುಖವಾದಂಥ ಒಂದು ಸಮಸ್ಯೆಗಳಲ್ಲಿ ಇವತ್ತು ಡ್ರಗ್ ಸೇವನೆಯನ್ನ ಮಾಡ್ತಾ ಇರೋದು ಕೂಡ ಒಂದು ದುಷ್ಪರಿಣಾಮ ಬೀರ್ತಾ ಇರ್ತಕ್ಕಂಥದ್ದು ಬಹಳ ಪ್ರಮುಖವಾಗಿದೆ. ಈ ಬಗ್ಗೆ ನಾವು ತುಂಬಾ ಎಚ್ಚರವನ್ನು ವಹಿಸ್ತಕ್ಕಂಥದ್ದು ಬಹಳ ಮುಖ್ಯ. ನಾವೆಲ್ಲ ಹದಿಹರೆಯದವರು ಇರ್ತೀವಿ. ಹದಿಹರೆಯದ ಒಂದು ಸ್ಥಿತಿಯಲ್ಲಿ ನಾವು ಅತ್ಯಂತ ಬೇಗ ಆಕರ್ಷಣೆಗೆ ಒಳಗಾಗ್ಬಿಡ್ತೀವಿ ಡ್ರಗ್ಸ್ ಸೇವನೆ. ಹಾಗಾಗಿ ಇದನ್ನ ಏನು ಡ್ರಗ್ಸ್ ಪೆಡ್ಲರ್ಸ್ ಅಂತ ಹೇಳಿ ಏನ್ ಕರಿತೀವಿ, ಅವರು ನಿಮ್ಮ ಶಾಲಾ ಕಾಲೇಜುಗಳ ಏನು ಹೊರಭಾಗದಲ್ಲಿರ್ತಕ್ಕಂಥ ಒಂದು ಸಣ್ಣ ಸಣ್ಣ ಪಿಟಿ ಶಾಪ್ಸ್ಗಳಿರ್ಬೋದು, ಅಥವಾ ನಿಮಗೆ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಇದನ್ನ ತೆಗೆದುಕೊಳ್ಳಿಕ್ಕೆ ಪ್ರಚೋದನೆಯನ್ನ ಕೊಡ್ಲಿಕ್ಕೆ ಪ್ರಾರಂಭಿಸ್ತಾರೆ. ಮೊದಲನೇದಾಗಿ ಅದನ್ನ ಒಂದು ಚಾಕ್ಲೇಟ್ ರೂಪದಲ್ಲೋ ಅಥವಾ ಟೀ ಕುಡಿಲಿಕ್ಕೆ ಹೋದಾಗ್ಲೋ ಕಾಫಿ ಕುಡಿಲಿಕ್ಕೆ ಹೋದಾಗ್ಲೋ ನಮಗೆ ಅರಿವೇ ಇರಲ್ಲ. ನಮಗೆ ಅರಿವೇ ಇಲ್ಲದ ರೀತಿಯಲ್ಲಿ ಇದಕ್ಕೆ ಈ ಬಲೆಯಲ್ಲಿ ಬೀಳಿಸ್ಕೊಳ್ಳಿಕ್ಕೆ ಮೊದಲನೇ ಪ್ರಯತ್ನ ನಡೆಯುತ್ತೆ. ಇದಕ್ಕೆ ಈ ವ್ಯಸನಿ ಆದ್ರಂತಲೂ ಇವತ್ತು ಸಣ್ಣ ಪ್ರಮಾಣದಲ್ಲಿ ಡ್ರಗ್ಸ್ ಸೇವನೆ ಮಾಡಲಿಕ್ಕೆ ಪ್ರಾರಂಭಿಸ್ಬಿಟ್ರೆ ಕೊನೆಗೆ ದಿನೇ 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 ಇದನ್ನ ಹೆಚ್ಚೆಚ್ಚು ಪ್ರಮಾಣದಲ್ಲಿ ನಾವು ಸೇವನೆ ಮಾಡ್ಬೇಕು ಅಂತ ಅನ್ಸುತ್ತೆ. ಆ ಟಾಲರೆನ್ಸ್ ಅಂತ ಏನಿರುತ್ತೆ ಅದು ಕೂಡ ಹೊರಟೋಗಿ ಕೊನೆಗೆ ಇನ್ನೂ ಬೇಕು, ಇನ್ನೂ ಡ್ರಗ್ಸ್ ಬೇಕು ಅಂತಕ್ಕಂಥ ಮಟ್ಟಕ್ಕೆ ನಮ್ಮ ಮನಸ್ಥಿತಿಗಳು, ಧೋರಣೆಗಳು ಬದಲಾವಣೆ ಆಗ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ ಸಮಾಜದಲ್ಲಿ. ಹಲವಾರು ನೀವು TV ವಾಹಿನಿಗಳಲ್ಲಿ, ನ್ಯೂಸ್ ಪೇಪರ್ಗಳಲ್ಲಿ ಇದರ ದುಷ್ಪರಿಣಾಮಗಳ ಬಗ್ಗೆ ಬೆಳಕು ಚೆಲ್ಲಿರೋದನ್ನ, ನಮ್ಮ ಉಪನ್ಯಾಸಕರು ಇದ್ರ ಬಗ್ಗೆ ಬೆಳಕು ಚೆಲ್ಲಿರೋದನ್ನು ಕೂಡ ನಾವು ಗಮನಿಸಬಹುದು.
ಇತ್ತೀಚಿನ ವರ್ಷಗಳಲ್ಲಿ ಮಾದಕ ದ್ರವ್ಯದ ದುಶ್ಚಟಗಳಿಂದ ಯುವಕರು ಹೆಚ್ಚು ಬಲಿಯಾಗುತ್ತಿದ್ದಾರೆ. ಕಳೆದ 3 ವರ್ಷಗಳಿಂದ 1,000 ಜನ ಮಾದಕ ವಸ್ತುವಿನ ದುಶ್ಚಟದಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮಾದಕ ವಸ್ತು ಎಂಬುದು ಸಮಾಜದ ಪಿಡುಗು. ನಿಮ್ಮ ಸ್ನೇಹಿತರು ದುಶ್ಚಟಗಳ ಕಡೆ ವಾಲುತ್ತಿದ್ದರೆ ನೀವು ಕೂಡಲೇ ಉಪನ್ಯಾಸಕರಿಗೆ ಹಾಗೂ ಪೋಷಕರಿಗೆ ತಿಳಿಸುವ ಮೂಲಕ ಅಂತಹ ದುಶ್ಚಟಗಳಿಂದ ಹೊರತರಬಹುದು, ಉತ್ತಮ ಸಮಾಜ ಕಟ್ಟಬಹುದು ಎಂದು ವಿದ್ಯಾರ್ಥಿಗಳಿಗೆ ಜಿಲ್ಲಾ ಪಂಚಾಯಿತಿ ಸಿಇಒ ಡಾಕ್ಟರ್ ವೈ ನವೀನ್ ಭಟ್ ತಿಳಿಸಿದರು.
ಡ್ರಗ್ಸ್ ಡೇ ಅದಕ್ಕೆ ಯಾಕೆ ಮಕ್ಕಳನ್ನು ಕರ್ಕೊಂಡ್ ಬಂದಿದ್ದಾರೆ? ಮಕ್ಕಳನ್ನ ಯಾಕೆ ಕರ್ಕೊಂಡು ಬಂದಿದ್ದಾರೆ ಅಂದರೆ, ನಾಳೆ ನೀವು ಇಲ್ಲೇನೋ ಸ್ಕಿಟ್ಟಲ್ಲಿ ತೋರಿಸಿದ್ರಲ್ವಾ, ಆ ಫೈನಲ್ ರಿಸಲ್ಟಿಗೆ ತಾವ್ಯಾರು ಹೋಗಬಾರ್ದು ಅಂತ. ಇದನ್ನು ನೋಡಿದರೆ ನಮಗೆ ಯಾವುದೋ ಒಂದು ಫಿಲ್ಮಲ್ಲಿ ಅಥವಾ ಒಂದು ಮೂವಿ ನೋಡಿದಾಗೆ ಅನಿಸುತ್ತೆ, ಬಟ್ ಅದೇ ರಿಯಾಲಿಟಿ. ಯಾಕಂದರೆ ನಾನಿಲ್ಲಿ ಕೂತ್ಕೊಂಡು ಸ್ವಲ್ಪ ಗೂಗಲ್ ಮಾಡ್ತಾ ಇದ್ದೆ. ಕಳೆದ 3 ವರ್ಷದಲ್ಲಿ ಸರಾಸರಿಯಾಗಿ 1000 ಜನ ಕರ್ನಾಟಕದಲ್ಲಿ ಈ ಡ್ರಗ್ ಅಬ್ಯೂಸಿಂದ ಸೂಸೈಡ್ ಮಾಡ್ಕೊಳ್ಳೋದು, ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳ್ಳೋದು ಮಾಡ್ಕೊಂಡಿರ್ತಾರೆ. ಇಮ್ಯಾಜಿನ್ ಮಾಡಿ, ಕರ್ನಾಟಕದ ಯುವ ಪೀಳಿಗೆ ನಮ್ಮ ನಿಮ್ಮಂಥವರು 1000 ಜನ ಒಂದು ವರ್ಷದಲ್ಲಿ ಇದಕ್ಕೋಸ್ಕರ ಒಂದೊಂದು ವರ್ಷಕ್ಕೆ 1000 ಜನ ಸಾಯ್ತಾರಂದ್ರೆ ಎಂಥ ಒಂದು ಸಾಮಾಜಿಕ ಪಿಡುಗು ಅಥವಾ ಎಂಥ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ. ಸೆಕೆಂಡ್ಲಿ, ಯಾಕೆ ನಾವು ಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀವಿ? ಯಾಕಂದ್ರೆ ಅದು ಸ್ಟಾರ್ಟ್ ಆಗೋದು ನಿಮ್ಮಿಂದ. ಈ ಡ್ರಗ್ ಪೆಡ್ಲರ್ ಏನಿದ್ದಾರೆ ಅವರು, ಸರ್ ಹೇಳಿದಾಗೆ ಯಾವುದೋ ಶಾಲೆಯ ಪಕ್ಕದ ಒಂದು ಕಾಫಿ ಅಂಗಡಿ ಇರ್ಬೋದು, ಒಂದು ಬೇಕರಿ ಇರ್ಬೋದು, ಅಲ್ಲಿಂದ ನಿಮಗೆ ಸ್ಲೋಲಿ ಒಂದು ಆಮಿಷ ತೋರಿಸ್ತಾ, ಆ ಆಮಿಷಕ್ಕೆ ನೀವು ಏನೋ ಚಾಕ್ಲೇಟು ಅಥವಾ ಏನೋ ಒಂದು ಡ್ರಗ್ಸ್ ಥರ ಸೇವನೆ ಸ್ಟಾರ್ಟ್ ಮಾಡಿದಾಗ ನಿಮ್ಮಿಂದ ಬೇರೆ ಬೇರೆ ಫ್ರೆಂಡ್ಸಿಗೆ ಹೋಗೋ ಸ್ಪ್ರೆಡ್ ಆಗೋ ಥರ ಒಂದು ಮಾಹಿತಿ ಇರುತ್ತೆ. ಸೊ ಒಂದು ಫೇಮಸ್ ಫಿಲಾಸಫರ್ ಹೇಳಿದ್ದಾರೆ, "Tell me what is your company, I will tell you who you are" ಅಂತ. ಅಂದರೆ ನಿಮ್ಮ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕಾದ್ರೆ ನಿಮ್ಮ ಫ್ರೆಂಡ್ಸ್ ಹತ್ರ ನಾವು ಅರ್ಥ ಮಾಡ್ಕೊಳ್ಬೇಕು. ನಿಮ್ಮೊಟ್ಟಿಗೆ ಯಾರು ಫ್ರೆಂಡ್ಸ್ ಅಪ್ ಆಗಿರ್ತಾರೆ ಅಥವಾ ನೀವು ಯಾರೊಟ್ಟಿಗೆ ಫ್ರೆಂಡ್ಶಿಪ್ ಮಾಡಿರ್ತೀರಿ, ಅವರ ಮೂಲಕ ನಿಮ್ಮ ಒಳಗಿನ ಪೊಟೆನ್ಷಿಯಲ್ ಡಿಫೈನ್ ಆಗುತ್ತೆ.
Towdanahalli Ramesh, CTV news, Chikkaballapur.
ಶ್ರದ್ಧಾಂಜಲಿ.
ಎದ್ದೇಳು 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 ಯುವ ಶಕ್ತಿ, ಡ್ರಗ್ಸನ್ನು ಶಾಪಕ್ಕೆ ಕೊಡಿಸೋಣ ಮುಕ್ತಿ. ನರಗಳು ನರಳುತ್ತೆ, ಕೈ ಬೆರಳುಗಳು ಬಳಲುತ್ತೆ, ನಶೆ ನೆತ್ತಿಗೆ ಏರುತ್ತೆ, ಈ ವಿಷ ಬದುಕನ್ನು ಕೊಲ್ಲುತ್ತೆ. ಡ್ರಗ್ಸ್ ವಿಶ್ವಕ್ಕೆ ಮಾರಿ, ಯಮಲೋಕಕ್ಕೆ ದಾರಿ, ಜೀವನ ಆಗುತ್ತೆ ದುಬಾರಿ, ಬದುಕಿದಾಗ್ಲೇ ಕಟ್ಕೊಂಡಂಗೆ ಗೋರಿ.